ಹಾಯ್ ಎಲ್ರಿಗೂ ನಮಸ್ಕಾರ. Welcome to Chandu Aduge. ಇವತ್ತು ಬಂದು ಚಿಕನ್ ರೆಸಿಪೀಸ್ನ ಮಾಡ್ತಾಯಿದ್ದೀನಿ. ಫಸ್ಟ್ಗೆ ಬಂದು ಚಿಕನ್ ಸಾಂಬಾರು, ಚಿಕನ್ ಬೋಟಿ ಗೊಜ್ಜು, chicken fry, chicken pepper dry, ಮುದ್ದೆ, ದೋಸೆ ಇಷ್ಟೆಲ್ಲ ರೆಸಿಪೀಸ್ನ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದ್ರ ಜೊತೆಗೆ ಪುದೀನನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚಿಕನ್ ಎಲ್ಲ ತೊಳೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಈಗ ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಅದು ಫುಲ್ಲು ನೀರೆಲ್ಲ ಡ್ರೈ ಆಗಬೇಕು, ಅಲ್ಲಿವರೆಗೂ ನೀವು ಚಿಕನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೇ ಸ್ವಲ್ಪ ಅರ್ಶಿನದ ಪುಡಿ, ಖಾರದ ಪುಡಿ ಮತ್ತು ಉಪ್ಪು ಕೂಡ ಸೇರಿಸ್ಕೋಬೇಕು. ಒಗ್ಗರಣೆಯಲ್ಲೇ ಈ ಥರ ನೀವು ಎಲ್ಲ ಉಪ್ಪು ಖಾರ ಎಲ್ಲ ಸ್ವಲ್ಪ ಸೇರಿಸ್ಕೊಂಡ್ರೆ ಚಿಕನ್ಗೆ ಅದು ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿ ಇಟ್ಕೊಳ್ಳುತ್ತೆ. ನೋಡಿ, ಈ ಥರ ಎಲ್ಲ ನೀಟಾಗಿ ನೀರೆಲ್ಲ ಬಿಟ್ಕೋತಿದೆಯಲ್ಲ, ಅದೆಲ್ಲ ಫುಲ್ ಡ್ರೈ ಆಗೋವರೆಗೂ ಫ್ರೈ ಆಗಲಿ ಅದು. ನೆಕ್ಸ್ಟು ನಾವು ಮಸಾಲೆಗೆ ರುಬ್ಕೊಳ್ಳೋಣ. ಮಸಾಲೆಗೆ ನೋಡಿ ಇಷ್ಟೆಲ್ಲ ಪದಾರ್ಥಗಳನ್ನ ಹಾಕ್ಕೊಂಡು ನೆಕ್ಸ್ಟು ಸಾಂಬಾರು ಪುಡಿ, ಟೊಮೊಟೊ ಎಲ್ಲ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಅದಕ್ಕೆ ಈಗ ಅದೆಲ್ಲ ನೀರು ಡ್ರೈ ಆಗಿದೆ ಅಲ್ವಾ, ಅದಕ್ಕೆ ಸಾಂಬಾರು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಈ ಕುದಿ ಬರ್ತಿದೆಯಲ್ಲ ಆವಾಗ ನಾವು ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು ವಿಷಲ್ ಮಾಡಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಚಿಕನ್ ಸಾಂಬಾರು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಈಸಿಯಾಗಿ ನೀವು ದಿಢೀರಂತ ಕುಕ್ಕರಲ್ಲೇ ಮಾಡ್ಕೋಬೋದು. ನೆಕ್ಸ್ಟು ಬಂದು ನಾನು ಚಿಕನ್ ಬೋಟಿ ಫ್ರೈನ ಮಾಡೋದಕ್ಕೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೂ ಕೂಡ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ, ಕೊತ್ತಂಬರಿ ಮತ್ತು ಹೆಸ್ರು ಕಾಳನ್ನ ನಾನು ನೆನೆಸಿಟ್ಕೊಂಡಿದ್ದೆ ಸ್ವಲ್ಪ ಅದು, ಮತ್ತು ಟೊಮೊಟೊ ಎಲ್ಲ ಅದನ್ನು ಸೇರಿ ಬೋಟಿಗೆ ಎಕ್ಸ್ಟ್ರಾ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಚಿಕನ್ನು ಮತ್ತು ಕಳ್ಳು ಅದೆಲ್ಲ ಬರುತ್ತಲ್ಲ, ಎಕ್ಸ್ಟ್ರಾ ಮೊಟ್ಟೆ ಅದೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಬಿಸಿನೀರಲ್ಲಿ ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದಕ್ಕೂ ಕೂಡ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕಾಳು ಎಲ್ಲ ಹಾಕಿ ಇದು ಕೂಡ ನೀಟಾಗಿ ನೀರು ಬಿಟ್ಕೊಂಡು ಅದು ಫ್ರೈ ಆಗಬೇಕು. ಸೇಮು ನಾನು ಚಿಕನ್ ಮಸಾಲೆಗೆ ರುಬ್ಕೊಂಡಿದ್ನಲ್ಲ, ಅದಲ್ಲೇ ಸ್ವಲ್ಪ ಮಸಾಲೆ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ನೀರು ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಮೊಟ್ಟೆನ ಕೊನೆಯಲ್ಲಿ ಹಾಕಬೇಕು. ಕೊನೆಯಲ್ಲಿ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಕೊಂಡು ಇದನ್ನು ಕೂಡ ವಿಷಲ್ ಮಾಡಿಸ್ಕೊಂಡ್ರೆ ಚಿಕನ್ ಬೋಟಿ ಫ್ರೈ ಕೂಡ ನೋಡಿ ರೆಡಿ ಆಗೋಯ್ತು. ಈ ಥರ ತುಂಬ ಚೆನ್ನಾಗಿ ರೆಡಿಯಾಗೋಗಿದೆ. ನೆಕ್ಸ್ಟು ಬಂದು ಚಿಕನ್ ಫ್ರೈಗೆ ನಾನು ಪ್ಯಾನ್ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಮತ್ತು ಈರುಳ್ಳಿ, ಸೇಮ್ ಮಸಾಲೆ ಸ್ವಲ್ಪ ಮತ್ತು ಸ್ವಲ್ಪ ಸಾಂಬಾರು, ಚಿಕನ್ ಸಾಂಬಾರನ್ನ ನಾನು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಖಾರ ಸ್ವಲ್ಪ ಟೇಸ್ಟಿಗೆ, ಆಲ್ರೆಡಿ ಉಪ್ಪು ಖಾರ ಹಿಡ್ದಿರುತ್ತೆ ಅದು.
ಸಾಂಬಾರು ಒಳಗಡೆನೇ ಎಲ್ಲ ಕುದಿಸಿರ್ತೀವಲ್ವ, ಉಪ್ಪು ಖಾರ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಚಿಕನ್ ಸಾಂಬಾರಿಂದ ಪೀಸ್ನ ನಾನು ತೆಕ್ಕೊಂಡು ಈಗ ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ. ಇಷ್ಟೇ ಈಗ ಹಾಕ್ಕೊಂಡು ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು, ಇಷ್ಟು ಅಡುಗೆ ಮಾಡ್ತೀರಲ್ಲ ಹೇಗೆ ಮಾಡ್ತೀರಾ, ಯಾರಾದರೂ ಎಲ್ಪರ್ ಏನಾದರೂ ಇದ್ದಾರಾ ಅಂತ ಹೇಳಿ ತುಂಬ ಕಮೆಂಟ್ಸ್ ಬರ್ತಾಯಿತ್ತು. ಇಲ್ಲ, ಯಾರು ಕೂಡ ಎಲ್ಪ್ ಮಾಡೋಕ್ಕಿಲ್ಲ, ನಾನೇ ಅಡುಗೆ ಮಾಡೋದು. ಈ ಥರ ಅಡುಗೆನ ನಾನು ವೀಕ್ಲಿ 4 ಡೇಸ್ ಮಾಡ್ತೀನಿ. ಇಷ್ಟೆಲ್ಲ ಅಡುಗೆ ಮಾಡೋಕ್ಕೆ ನನಗೆ 3 ಅವರ್ ಬೇಕಾಗುತ್ತೆ. ಬೆಳಗ್ಗೆ 11 ಗಂಟೆಗೆ ಶುರು ಮಾಡಿದರೆ ಅಡುಗೆ ಆಗೋಷ್ಟರಲ್ಲಿ ನನಗೆ 3 ಗಂಟೆ ಆಗೋಗಿರುತ್ತೆ. ಅದಕ್ಕೋಸ್ಕರನೇ ನನಗೆ ಫುಲ್ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಗ್ತಿರಲಿಲ್ಲ. ಮತ್ತು ಯೂಟ್ಯೂಬ್ನ ಶುರು ಮಾಡೋಕ್ಕೆ ಮುಂಚೆ ತುಂಬ ಜನ ಇವೆಲ್ಲ ನಿನ್ನ ಕೈಲಿ ಆಗಲ್ಲ, 4 ದಿನ ಮಾಡ್ತೀಯಾ ಅಷ್ಟೇ, ಆಮೇಲೆ ಸುಮ್ಮನೆ ಆಗಿಬಿಡ್ತೀಯಾ, ಈ ಥರ ಎಲ್ಲ ನನಗೂ ಕೂಡ ತುಂಬ ಜನ ಹೇಳಿದ್ದಾರೆ. ತುಂಬ ಹತ್ರದವರೇ ಈ ಥರ ಎಲ್ಲ ಕಮೆಂಟ್ ಮಾಡಿದ್ದಾರೆ. ಬಟ್ ಇದನ್ನೆಲ್ಲ ನೀವು ಮನಸ್ಸಿಗೆ ಹಾಕ್ಕೊಳ್ದೇ ಧೈರ್ಯವಾಗಿ ನಿಮ್ಮ ಕೆಲಸನ ನೀವು ಶ್ರದ್ಧೆಯಿಂದ ಮಾಡ್ಕೊಂಡು ಹೋದರೆ ಆ ದೇವರು ನಿಮಗೆ ಕೈ ಹಿಡ್ದೇ ಹಿಡಿತಾರೆ. ನೀವೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ನಿಮ್ಮಿಂದನೇ ಇವತ್ತು ಇದೆಲ್ಲ ಸಾಧ್ಯ ಆಗಿದ್ದು. ಮೊದಲು ನಾನು ಯೂಟ್ಯೂಬ್ ಮಾಡೋದು ತುಂಬ ಸುಲಭ ಅಂದ್ಕೊಂಬಿಟ್ಟಿದ್ದೆ, ಆದರೆ ಪ್ರತಿಯೊಂದಕ್ಕೂ ಅದ್ರ ಬೆಲೆ ಮತ್ತು ಶ್ರಮ ತುಂಬ ಮುಖ್ಯ ಅಂತ ನನಗೆ ಯೂಟ್ಯೂಬು ಕಲಿಸ್ಕೊಟ್ಟಿದೆ. ತುಂಬ ದಿನದಿಂದ ಫುಲ್ ವೀಡಿಯೋಸ್ ಅಪ್ಲೋಡ್ ಮಾಡಿ, ರೆಸಿಪೀಸ್ ವೀಡಿಯೋಸ್ ಅಪ್ಲೋಡ್ ಮಾಡಿ ಅಂತ ನನಗೆ ತುಂಬ ಕಮೆಂಟ್ ಬರ್ತಾಯಿತ್ತು. ಇವತ್ತಿಂದ ಡೈಲಿ ಫುಲ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಇಷ್ಟು ದಿನ ನನ್ನ ವೀಡಿಯೋಗಳಿಗೆಲ್ಲ ಹೇಗೆ ಸಪೋರ್ಟ್ ಮಾಡಿದ್ದೀರಾ, ಇನ್ನು ಮುಂದೆನೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡಿ. ಇಷ್ಟೊಂದು ಪ್ರೀತಿ ಕೊಟ್ಟಿರೋ ನಿಮ್ಮೆಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಮತ್ತು ಹೀಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you.